ದುಃಖವಿರದು ಮೋಹವಿರದವಗೆ, ಅಂತೆ ಮೋಹವಿರದು ತೃಷೆಯಿರದವಗೆ, ತೃಷೆಯಿರದು ಲೋಭವಿರದವಗೆ, ಮತ್ತಾಲೋಭವಿರದು ಯಾರ ಬಳಿ ಲೋಭವನ್ನೆಸಗುವ ಪದಾರ್ಥವಿರದೋ ಅವಗೆ. ಇಂತಿರಲು ಸಿಲುಕಲೇಕೆ ಮತ್ತೆ ನಾನೀ ಕಾಮ ಮೋಹ ಲೋಭ ಮೂಲವೆನಿಪ ಸಂಸಾರದ ಕೆಸರಿನೊಳಗೆ ಅಂಟಿನೊಳಗೆ ಸಿಲುಕುವ ನೊಣದಂತೆ ಏ ಉಳಿಯಬೇಕು ನಾನು ಬ್ರಹ್ಮಚಾರಿಯಾಗಿ ಲೋಕ ಕಲ್ಯಾಣ ಮತ್ತಾತ್ಮ ಕಲ್ಯಾಣಕ್ಕಾಗಿ ಜನಿಸಿದೆ ನಾನು ಮುಕ್ತಗೊಳಿಸಲೆಂದು ಜಗದ ಜೀವರನು ಸಂಸಾರ ಸಾಗರದಿಂದಲಿ ಇಂತಿರಲು ಬೀಳುವುದೇನು ನಾನೇ ಈ ಸಂಸಾರ ಕೂಪದಲ್ಲಿ ಇರಲೆನ್ನದರು ಲೋಕವನು ಆವರಿಸಿಹ ಹಿಂಸೆ ಅಜ್ಞಾನ ಭ್ರಮೆ ದುರಾಚಾರಗಳು ಅಪವ್ಯಯಗೊಳಿಸುವೆನು ನಾನು ಕಾಮನಡಿಯಾಳಾಗಿ ಎನ್ನ ಶಕ್ತಿಯನು ಇದೆನ್ನ ಅಚಲ ನಿರ್ಧಾರವಾಗಿರಲು ಅರಹುದವನೆನ್ನ ಹೆತ್ತವರಿಗೆ ಸೂಕ್ತ ಸಮಯದಲ್ಲಿ ಎನ್ನ ಈ ನಿಶ್ಚಯವನು ಯೋಚಿಸಿತಲಿಂತು ತನ್ನಲ್ಲಿ ಗಾಢವಾಗಿ ಮಲಗಿದನು ವರ್ಧಮಾನನು. ಕಣ್ಮುಚ್ಚಿ ಯೋಗ ನಿದ್ರೆಯಲಿ ನೆಲಸಿರಲು ಮಂದಸ್ಮಿತನವನ ಸುಮಸದೃಶ ಅದರದಲ್ಲಿ. ಮಂದಸ್ಮಿತ ವರ್ಧಮಾನ. ನಿಜಕ್ಕೂ ಕೂಡ ಈ ಮಾ ಭಗವಾನ್ ಮಹಾವೀರರ ಮಹಾದರ್ಶನ ದೀಕ್ಷ ಕಲ್ಯಾಣ ಸಂಪುಟದಲ್ಲಿ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್ ಅವರು ಅತ್ಯಂತ ಭಕ್ತಿರಸದಲ್ಲಿ ಆ ಇಲ್ಲಿ ವರ್ಧಮಾನನ ವಿವಾಹ ವಿಮುಖತೆ ಕಡೆ ಬ್ರಹ್ಮಚರ್ಯದಿಂದ ಬ್ರಹ್ಮಚರ್ಯವನ್ನು ಪಾಲಿಸುವ ಬಗ್ಗೆ ಅವನ ಕಲ್ಪನೆಯ ಮನದಾಳದ ಭಾವಗಳನ್ನು ಬಹಳ ಸುಂದರವಾಗಿ ಹೇಳಿದ್ದಾರೆ. ಹೇಳ್ತಾರೆ ಅವರು, ಕರ್ಮ ಬೀಜಗಳಾಗಿವು. ಕರ್ಮ ಪೂರ್ವ ಜನ್ಮದ ಕರ್ಮಗಳು, ಯಾವುದೇ ರಾಗ ದ್ವೇಷ ಅಸೂಯೆ ಇವೆಲ್ಲವೂ ಕೂಡ ಪೂರ್ವ ಪೂರ್ವಾರ್ಜಿತ ಕರ್ಮದಿಂದಲೇ ಆ ಮೋಹ ಅಂತಕ್ಕಂಥದ್ದಾಗ್ತಕ್ಕಂಥದ್ದು. ಈ ಕರ್ಮವೇ ಜನನ ಮರಣಗಳಿಗೆ ಅದು ಮೂಲ ಅದು ಹೀಗೆ ಎಂಬುದಾಗಿ ಆ ಆತ ಹೇಳ್ತಾನೆ.
ಶ್ರೇಣಿಕ ಮಹಾರಾಜ ಕರ್ಮದಸೆ ಅವನು ಮಹಾರಾಜನಾಗಿದ್ದವನು. ಕೆಲವರು ಪ್ರಶ್ನೆ ಕೇಳ್ತಾರೆ, ಮನುಷ್ಯ ಜನ್ಮವನ್ನು ಪ ಹೊಂದಿದವರು ಮುಂದಿನ ಜನ್ಮದಲ್ಲೂ ಮನುಷ್ಯ ಜನ್ಮ ಪಡ್ಕೊಳ್ತಾರ ಅಂತ. ಹಾಗೇನಿಲ್ಲ ನೋಡಿ, ಶ್ರೇಣಿಕ ಮಹಾರಾಜ ಅವನು ತನ್ನ ಯೌವನದಲ್ಲಿ ಒಬ್ಬ ಮುನಿಗಳಿಗೆ ಸತ್ತ ಹಾವಿನ ಹಾರವನ್ನು ಹಾಕ್ತಾರೆ. ಅದರ ಪಾಪದ ಫಲವಾಗಿ ಅವರು ಆ ನಾರಕಿಯಾಗಿ ಜನ್ಮವನ್ನು ಪಡ್ಕೊಳ್ತಾರೆ. ನೋಡಿ, ನಾರಕಿಯವರಿಗೆ ಮತ್ತೆ ಮನುಷ್ಯ ಜನ್ಮ ನೋಡಿ, ನಾರಕಿಯಾದಂಥ ಆತ್ಮ ದೇವಗತಿ ಪಡ್ಕೊಳ್ಳುತ್ತೆ, ಆಮೇಲೆ ಮನುಷ್ಯಗತಿ ಪಡ್ಕೊಳ್ಳುತ್ತೆ, ಆಮೇಲೆ ಭವಿಷ್ಯತ್ ಕಾಲದ ತೀರ್ಥಂಕರರಾಗ್ತಾರೆ. ಆದ್ದರಿಂದ ಈ ಕಡು ಕಡು ದುಃಖಕರ ಈ ಜನನ ಮರಣ ಅನ್ನೋದು. ಆದ್ದರಿಂದ ದು ಯಾರಿಗೆ ದುಃಖ ಮೋಹ ಇರೋದಿಲ್ಲ ಅವರಿಗೆ ದುಃಖ ಇಲ್ಲ. ಯಾರಿಗೆ ಮೋಹ ಇರುತ್ತೆ ಅವರಿಗೆ ಅವ್ರಿಗೆ ಯಾವುದೇ ತೃಷೆ ಅಂದರೆ ಆಸೆ ಆಸೆ ಈಡೇರೋದಿಲ್ಲ ಅಂಥೇಳಿ ಲೋಭ ಅಂತಕ್ಕಂಥದ್ದು ಪಾಪ್ಗೆ ಬಾಪ್ ಅಂತಕ್ಕಂಥದ್ದು. ಆದ್ದರಿಂದ ನಾನು ಈ ಕಾಮ, ಮೋಹ, ಲೋಭ ಅವಕ್ಕೆಲ್ಲ ಮೂಲ ಆಗಿರ್ತಕ್ಕಂಥ ಸಂಸಾರದ ಕೆಸರಿನೊಳಗೆ ನಾನು ಈ ಬೀಳೋದಿಲ್ಲ. ನಾನು ಬ್ರಹ್ಮಚಾರಿಯಾಗಿ ಸಮತಾ ಪ್ರವರ್ತಕನಾಗಿ ಲೋಕ ಕಲ್ಯಾಣ ಮತ್ತು ಸ್ವಕಲ್ಯಾಣ ಮತ್ತು ಪರಕಲ್ಯಾಣವನ್ನು ನಾನು ಮಾಡ್ತೀನಿ ಅಂಥೇಳಿ, ನನಗೆ ಈ ಸಂಸಾರ ಸಾಗರ ಬೇಡ, ಈ ಸಂಸಾರ ಕೂಪ ನನಗೆ ಬೇಕಿಲ್ಲ ಅಂಥೇಳಿ ಹಿಂಸೆ, ಅಜ್ಞಾನ, ಭ್ರಮೆ, ದುರಾಚಾರಗಳು ಅದರ ಅಡಿಯಲ್ಲಿ, ಸಂಸಾರದ ಅಡಿಯಲ್ಲಿ, ಆ ಕಾಮ ಕಾಮನ ಅಡಿಯಲ್ಲಿ ನನ್ನ ಶಕ್ತಿಯನ್ನು ನಾನು ವಿನಿಯೋಗ ಮಾಡೋದಿಲ್ಲ. ನನ್ನ ಅಚಲ ನಿರ್ಧಾರ ಆಗಿದೆ, ನನ್ನ ತಂದೆ ತಾಯಿಗಳಿಗೆ ನನ್ನ ನಿರ್ಧಾರವನ್ನು ತಿಳಿಸ್ತೀನಿ ಅಂಥೇಳಿ ವರ್ಧಮಾನ ತನ್ನ ಶಯ್ಯಾಗ್ರಹದಲ್ಲಿ ಮನಿಕೊಳ್ತಾನೆ. ಯೋಗ ನಿದ್ರೆಯಲ್ಲಿ ಯಾವುದೇ ಒಂದು ಯೋಚನೆ ಇಲ್ಲದ ರೀತಿಯಲ್ಲಿ ಮಂದಸ್ಮಿತನವನ ಸುಮಸದೃಶ ಅದರದಲ್ಲಿ. ಸುಮಸ ಸುಮ ಅಂದರೆ ಪುಷ್ಪ, ಮಂದಸ್ಮಿತ ಆ ಮುಗುಳ್ನಗೆಯ ಮುಗುಳ್ನಗೆಯಿಂದ ಒಳ್ಳೆ ಮುಗ್ಧ ಮಗುವಿನ ರೀತಿಯಲ್ಲಿ ಮನಿಕೊಳ್ತಾನಂತೆ. ಅಂದರೆ ಲೌಕಿಕವಾದ ಆಸೆಗಳಿದ್ದವರಿಗೆ ಈ ಥರ ನಿದ್ದೆ ಬರೋದಿಲ್ಲ. ಅಲೌಕಿಕತೆಗೆ ಆಗಿರ್ತಕ್ಕಂಥ ಆತ ಮಂದಸ್ಮಿತ ಮಂದಾರದ ಹಾಗೆ ಮನಿಕೊಂಡಿದ್ದಾನಂತೆ. ಇಲ್ಲಿಗೆ ಸೋಪಾನ ಎರಡು ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಮುಕ್ತಾಯವಾಗ್ತಾ ಇದೆ. ನಮಸ್ಕಾರ.